ಪ್ರಧಾನವಾಗಿ ಒಂದು ಕಥೆಯ ಅಣುಕು ನೋಟ ಅಷ್ಟೇ. ಇದರಲ್ಲಿ ಏನಂದರೆ, ಕಥೆಯಲ್ಲಿ ದುಃಖ ಇದೆ, ಕಾಮಿಡಿ ಇದೆ, ಅಷ್ಟೇ ಅಲ್ಲ ಒಳ್ಳೆಯ ಹಾಡುಗಳು, ನಾನೇ ಬರೆದಿರೋಂಥ ಕವನ ಅಷ್ಟೇ ಅಲ್ಲ, ಇದರಲ್ಲಿ ನಮ್ಮ ಸ್ನೇಹಿತರಾದಂಥ ಕಲಾವಿದರೆಲ್ಲರೂ ಕಷ್ಟಪಟ್ಟು ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಕಥೆಯಲ್ಲಿ ಏನು ಮನೋರಂಜನೆ ಬೇಕಾಗಿದೆಯೋ ಆ ಥರ ಕಥೆಯಲ್ಲಿ 3 ಸ್ವಾರಸ್ಯಕರವಾದ ಹಾಡುಗಳು, ಆಮೇಲೆ 3 ಫೈಟುಗಳು. ಅಷ್ಟೇ ಅಲ್ಲ, ಕಥೆಯಲ್ಲಿ ಬರುವಂಥ ಪಾತ್ರಗಳು ಎಲ್ಲವೂ ಕೂಡ ಒಂಥರ ವಿಭಿನ್ನವಾಗೇ ಇದೆ. ಜೊತೆಗೆ ಪ್ರೀತಿ, ಪ್ರೇಮ ಇದರ ಒಂದು ಸುಳಿಯನ್ನು ಇಲ್ಲಿ ತೋರಿಸಿದ್ದೇವೆ. ಇನ್ನೂ ಹೆಚ್ಚಿಗೆ ಪ್ರೇಕ್ಷಕರ ಕೈಯಲ್ಲಿದೆ. ಅವರು ನನ್ನನ್ನು ಯಾವ ರೀತಿ ಸ್ವಾಗತಿಸ್ತಾರೋ ಅದು ನಾನು ಪ್ರೇಕ್ಷಕರಿಂದ ತಿಳಿದುಕೊಳ್ಳಬೇಕಾಗಿದೆ. ಇಲ್ಲಿ ಸೇರಿದಂಥ ಎಲ್ಲ ಅಭಿಮಾನಿಗಳಿಗೂ ಅನಂತ ವಂದನೆಗಳನ್ನು ತಿಳಿಸುತ್ತಾ, ಈಗ ನಾನು ಏನು ಹೇಳಲು ಬಯಸುತ್ತೇನೆ ಅಂದರೆ, ನೀವು ಚಿತ್ರರಂಗದ ಒಂದು ಏಳಿಗೆಗಾಗಿ ಎಲ್ಲ ಪ್ರತಿಯೊಬ್ಬ ಕಲಾಭಿಮಾನಿಯು ದುಡಿಬೇಕು. ಮತ್ತೊಂದು ನಮ್ಮಂಥ ಕಲಾಭಕ್ತರನ್ನು ಕಾಪಾಡಬೇಕು. ನಾವು ಕಲಾಭಕ್ತರು, ನಾವು ಕಾಸಿಗಾಗಿ ಯೋಚನೆ ಮಾಡಲಿಲ್ಲ, ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. ತಾವೆಲ್ಲರೂ ಪ್ರೋತ್ಸಾಹಿಸ್ತೀರಾ ಅಂತ ನಾನು ನಂಬಿದ್ದೀನಿ. ದಯವಿಟ್ಟು ಎಲ್ಲರೂ ಈ ಕಾರ್ಯಕ್ರಮ ಮುಗಿದ ನಂತರ ಈ ಚಿತ್ರದ ಬಗ್ಗೆ ಆಲೋಚಿಸುತ್ತಾ ನಮಗೆ ಆಶೀರ್ವದಿಸ್ತೀರಾ ಅಂತ ನಾನು ನಂಬಿದ್ದೀನಿ. ಚಿತ್ರದ ಬಗ್ಗೆ ಹೇಳಬೇಕು ಅಂದರೆ, ಒಂದು ಅಣ್ಣ ತಂಗಿಯ ಬಾಂಧವ್ಯದ ಮಧ್ಯದಲ್ಲಿ ಒಬ್ಬ ಡಾಕ್ಟ್ರು ಗೆಸ್ಟಾಗಿ ಬಂದ್ಬಿಟ್ಟು ಆ ಹೀರೋಯಿನ್ನ ಪ್ರೀತಿ ಮಾಡ್ದ ಅನ್ನೋದಕ್ಕೋಸ್ಕರ ಅವನು ಒಂಥರ ವಿಭಿನ್ನ ಸ್ವಭಾವದ ಅಣ್ಣ. ನನ್ನ ತಂಗಿ ಬೇರೆ ಎಲ್ಲೂ ಹೋಗಬಾರ್ದು, ನಮ್ಮ ಅತ್ತೆ ಮಗನ್ನೇ ಮದುವೆ ಆಗಬೇಕು ಅಂತ ಹೇಳಿ ಅವನು ಪ್ಲ್ಯಾನ್ ಮಾಡಿರ್ತಾನೆ. ಅವನು ಅತ್ತೆ ಮಗ ಮಿಲ್ಟ್ರಿಯಲ್ಲಿರ್ತಾನೆ. ಅವನು ಬರೋದ್ರೊಳಗೆ ಒಂದು ದುರಂತ ನಡೀತದೆ. ಅದೇ ಈ ಚಿತ್ರದ ಗುಟ್ಟು, ಹೇಳೋದಕ್ಕೆ ಸಾಧ್ಯ ಇಲ್ಲ ಅದು. ಅದನ್ನು ನಾವು ಚಿತ್ರಮಂದಿರದಲ್ಲೇ ನೋಡಿ ತಿಳಿದುಕೊಳ್ಳಬೇಕು. ಒಂದೇ ಹಳ್ಳಿಯಲ್ಲಿ ನಡೆಯುವಂಥ ಕತೆ, ಬೇರೆಲ್ಲೂ ಹೋಗುವಂಥದ್ದಿಲ್ಲ. ಹಳ್ಳಿ ಅಂದರೆ ಮೀಡಿಯಂ ಗ್ರಾಮ. ಪಿಕ್ಚರ್ ಮುಗಿದೋಗಿದೆ ಅಂತ ಏನೂ ಇಲ್ಲ, ಈಗ ನೋಡುವ ಹಂತದಲ್ಲಿದೆ. ಜನರೆಲ್ಲರೂ ನೋಡಿ ಆನಂದಿಸುವ ಹಂತದಲ್ಲಿದೆ.
ಈಗ ತೆರೆ ಕಾಣೋದಕ್ಕೆ ಎಲ್ಲ ಸಿದ್ಧತೆ ಮಾಡಿದ್ದೇವೆ. ಇನ್ನು 15 ದಿನಗಳಲ್ಲಿ ಮೋಸ್ಟ್ಲಿ ಪಿಕ್ಚರ್ನ ರಿಲೀಸ್ ಮಾಡಬೇಕು ಅಂತ ಎಲ್ಲ ತೀರ್ಮಾನ ಮಾಡಿದ್ವಿ. ಮತ್ತೊಂದು, ಇದನ್ನು ಪ್ರೋತ್ಸಾಹಿಸಿದರೆ ನಾನು ಇನ್ನೂ ಮುಂದುವರೆದು ಇನ್ನೂ ಒಳ್ಳೆ ಕೊಡುಗೆಯನ್ನು ಕನ್ನಡಿಗರಿಗೆ ಕೊಡಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ನನ್ನ 73ನೇ ವಯಸ್ಸಿನ ಜರ್ನಿಯಲ್ಲಿ ನಾನು ಇದೊಂದು ಸಾಧನೆ ಮಾಡಿದ್ದೀನಿ ಅಂತ ಹೇಳಬೇಕು. ಮುಂಚೆ ಎಲ್ಲ ಬೇಕಾದಷ್ಟು ಹಿಂದಿ, ಕನ್ನಡ, ತಮಿಳು ಎಲ್ಲ ಕ್ಷೇತ್ರದಲ್ಲೂ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ದುಡಿದು ನನ್ನ ತಲೆ ಕೂದಲೆಲ್ಲ ಉದುರೋಯ್ತು, ಸರಿಯಾದ ದುಡ್ಡು ಬರಲಿಲ್ಲ. ಆದರೂ ಕೆಲಸ ಮಾಡ್ತಾನೇ ಬಂದಿದ್ದೀನಿ. ಈಗ ಕೊನೆ ಪ್ರಯತ್ನ, ಈ ಹುಡುಗ ಕೈ ಹಿಡಿದು ನನ್ನ ನಡೆಸಿದ, ಈ ಲೆವೆಲಿಗೆ ಬಂದಿದ್ದೀನಿ. ಎಷ್ಟೋ ಜನ ಮೋಸ ಮಾಡಿದರು. ನಂದು 4-5 ಸಿನಿಮಾಗಳು ಅರ್ಧಂಬರ್ಧ ಆಗಿರೋದು ಅಲ್ಲೆಲ್ಲೆಲ್ಲೋ ಮೂಲೆಯಲ್ಲಿದೆ. ಅದು ಆಗಲ್ಲ, ಯಾಕಂದರೆ ಅವ್ರ ಹತ್ರ ದುಡ್ಡಿಲ್ಲ. ದುಡ್ಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ರಾಜಕಾರಣಿಗಳು ಅದೇ ತಾನೇ ಮಾಡೋದು, ದುಡ್ಡಿಂದ ಗೆದ್ದು ಬಿಡ್ತಾರೆ. ನಾವು ಗೆಲ್ಲಬೇಕಾಗಿದ್ದು ದುಡ್ಡಿಂದಾನೇ. ಸಿನಿಮಾದವರು ಕಾಸು ಸುರಿಬೇಕು, ಪೈಸಾ ಬೇಕು, ತಮಾಷಾ ಬೇಕು, ಇದೇ ಪಿಕ್ಚರು.
ಎಲ್ರಿಗೂ ನನ್ನ ನಮಸ್ಕಾರ. ಗಿರೀಶ್ ಒಬ್ಬನ ಉತ್ತರ ಕರ್ನಾಟಕದ ಹುಡುಗ. ಇನ್ನು ತುಂಬ ವರ್ಷದಿಂದ ಸಿನಿಮಾ ಮಾಡಬೇಕು ಅಂತ ಕಷ್ಟಪಡ್ತಾ ಇದ್ದಂತೆ. ನನಗೆ ಮೋಹನ್ ಅವರು ಮುಂಚೆ ಪರಿಚಯ ಇದ್ದರು, ಡೈರೆಕ್ಟ್ರು ಅವರು. ಗಿರೀಶು ಅದನ್ನು ಫಿಲ್ಮ್ ಎಲ್ಲ ಶೂಟಿಂಗ್ ಮಾಡಿಕೊಂಡು ಸ್ವಲ್ಪ ಕೆಲವು ಜನರಿಂದ ದಾರಿ ತಪ್ಪಿಸ್ಕೊಂಡು ಒದ್ದಾಡ್ತಾ ಇದ್ದ. ಅಂಥ ಹಂತದಲ್ಲಿ ಶೂಟಿಂಗ್ ಎಲ್ಲ ಮುಗಿದ್ಮೇಲೆ ನನಗೆ ಬಂದು ಪರಿಚಯ ಆಗಿಬಿಟ್ಟು, ಸರ್ ಈ ಥರ ಆಗೋಗ್ಬಿಟ್ಟಿದೆ, ತುಂಬ ಜನ ನಂಗೆ ಮೋಸ ಮಾಡಿಬಿಟ್ಟಿದ್ದಾರೆ, ಹಾಗೆ ಸ್ವಲ್ಪ ಕಷ್ಟಪಡ್ತಾ ಇದ್ದೀನಿ, ಏನೋ ಒಂದು ಇದನ್ನು ಮುಗಿಸ್ಕೊಡಿ ಅಂತ ಬಂದರು. ಆ ಇರೋದ್ರಲ್ಲೇ ಒಂದು ಒಳ್ಳೆಯ ಇದನ್ನು ಮೂವಿದಲ್ಲಿ ಒಳ್ಳೆಯ ಕತೆ ಎಲ್ಲ ಇತ್ತು. ಅದರಲ್ಲಿ ಹೆಕ್ಕಿ ತೆಗೆದು ಒಂದು ಕಂಪ್ಲೀಟ್ ಒಂದು ರೂಪ ಕೊಟ್ಟು ಅದನ್ನು ಫಸ್ಟ್ ಕಾಪಿ ತೆಗೆದು ಕೊಟ್ಟಿದ್ದೀನಿ. ಅದರಲ್ಲೂ ಫಿಲ್ಮಲ್ಲಿ ಹೊಸಬ್ರ ಥರ ಎಲ್ಲ ಒಳ್ಳೆ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಎಲ್ಲ ಸಾಂಗ್ಸ್ ಎಲ್ಲ ಅಂತೂ ತುಂಬ ಚೆನ್ನಾಗಿದೆ ಸಾಂಗ್ಸು ಎಲ್ಲ. ಇದು ಯಶಸ್ವಿ ಆಗಲಿ ಅಂಥೇಳಿ ನಾನು ಆಶಿಸ್ತೀನಿ.
ಬಂದಿರೋ ಎಲ್ಲ ಕಲಾಭಿಮಾನಿಗಳಿಗೂ ನನ್ನ ಧನ್ಯವಾದಗಳು. ಪ್ರೆಸ್ನವರಿಗೆ ತುಂಬ ಅದ್ಭುತವಾಗಿ ನಿಮ್ಮ ಕೆಲಸ ಮಾಡ್ತಾಯಿದ್ದೀರ, ಅವ್ರಿಗೆ ಧನ್ಯವಾದಗಳು. ಈ ಸಿನಿಮಾ ನೋಡೋದಕ್ಕೆ ಇಷ್ಟು ಜನ ಬಂದಿದ್ರಲ್ಲ, 7-8 ಕೋಟಿ ಪಿಕ್ಚರ್ ಮಾಡಿದ್ರೆ ಇಷ್ಟು ಜನ ಬರೋದಿಲ್ಲ. ಈಗಲೇ ಸಕ್ಸಸ್ ಅಂತ ಕಾಣಿಸ್ತಾ ಇದೆ. ಗಿರೀಶ್ ಅವರೇ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದಿರ, ಪಾವನಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದಿರ. ಮೋಹನ್ ಅವರು ನನ್ನ ತುಂಬ ಒಂದು 40 ವರ್ಷ ಸ್ನೇಹಿತರು, ಅವರಿಗೆ ಒಳ್ಳೇದಾಗಬೇಕಂತ ಆಶಿಸ್ತೀನಿ. Thank you very much.
ಈ ಚಿತ್ರದ ಸಾಂಗು ತುಂಬ ಚೆನ್ನಾಗಿ ಮೂಡಿ ಬಂದಿದೆ.
ತುಂಬ ವರ್ಷಗಳಿಂದ ಪ್ರಯತ್ನ ಪಡ್ತಾಯಿದ್ರು ಮೋಹನ್ ಅವರು. ಅವರ ಹಿಂದೆ ನನ್ನ ಕೂಡದಲ್ಲ, ನನ್ನ ಚಿತ್ರಗಳಲ್ಲೂ ಕೂಡ ಅವರು ಅಸಿಸ್ಟೆಂಟ್ ಡೈರೆಕ್ಟ್ರಾಗೆಲ್ಲ ಕೆಲಸ ಮಾಡಿದ್ದಾರೆ. ಸ್ಕ್ರಿಪ್ಟಲ್ಲೆಲ್ಲ ಭಾಗವಹಿಸ್ತಾಯಿದ್ರು ನನ್ನ ಎಲ್ಲ ಚಿತ್ರಗಳಲ್ಲೂ. ಹಾಗಾಗಿ ಅವ್ರಿಗೆ ಒಳ್ಳೆಯದಾಗಲಿ, ಈ ಚಿತ್ರ ಗೆಲುವನ್ನು ಕಾಣಲಿ, ಈ ನಂತರ ಮುಂದೆ ಇನ್ನೂ ಒಳ್ಳೊಳ್ಳೆ ಚಿತ್ರಗಳನ್ನ ಮಾಡಲಿ ಅಂತ ಕೇಳ್ಕೊತೇನೆ. Thank you.
ಈ ಚಿತ್ರದಲ್ಲಿ ಡಾಕ್ಟ್ರಾಗಿ ಬರ್ತೀನಿ ಸಿಟಿಯಿಂದ, ಅಲ್ಲಿಂದ ಸ್ಟೋರಿ ಶುರು ಆಗುತ್ತೆ. ಸೊ ಇನ್ನೇನೇ ಸ್ಟೋರಿ ಏನಿದೆ ನೆಕ್ಸ್ಟ್ ಏನಿದೆ ನೀವು ಥಿಯೇಟ್ರಲ್ಲಿ ನೋಡಿ. ತುಂಬ ನಾವು ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ ನಮ್ಮ ಅನುಕೂಲಕ್ಕೆ ತಕ್ಕಾಗೆ. ಇದು ಶೂಟಿಂಗ್ ಸರ್ ಮಾಡಿರೋದು ರಾಮನಗರದಲ್ಲಾಗಿದೆ. ರಾಮನಗರ, ಹಂದಲಗೆರೆ, ಆಮೇಲೆ ಮೈಸೂರು ರೋಡು, ಆಮೇಲೆ ಬೆಂಗಳೂರು ಸುತ್ತಮುತ್ತ ಶೂಟಿಂಗ್ ಆಗಿದೆ. ಎಕ್ಸ್ಪೀರಿಯನ್ಸ್ ಅಂದರೆ ಸರ್, ನಾನು ಸುಮಾರು ವರ್ಷದಿಂದ ಸಣ್ಣ ಸಣ್ಣ ಪಾತ್ರ ಮಾಡಿದ್ದೆ, ಚಿಕ್ಕ ಚಿಕ್ಕ ಪಾತ್ರ ಮಾಡಿದ್ದೆ. ಒಂದು ಶ್ರೀರಾಮ್ಪುರ ಪೊಲೀಸ್ ಸ್ಟೇಷನಲ್ಲಿ ಚಿಕ್ಕ ಪಾತ್ರ ಸಾಯಿ ಕುಮಾರ್ ಸರ್ ಜೊತೆ, ಆಮೇಲೆ H2Oದಲ್ಲಿ ಮಾಡಿದ್ದೆ, ಅದು ದೊಡ್ಡ ಸಿನಿಮಾ, ಅದರಲ್ಲಿ ಒಂದು ಚಿಕ್ಕ ಪಾತ್ರ ಮಾಡಿದ್ದೆ. ಹೀಗೆ ಸಣ್ಣ ಪುಟ್ಟ ನಾನು ಪಾತ್ರ ಮಾಡಿದ್ದೆ. ಸೊ ಅದೇ ನನಗೆ ಅವಾಗಿಂದ ಇವರು ನನಗೆ ಪರಿಚಯ ಆದರು ಗಾಂಧಿನಗರದಲ್ಲಿ ಕಾನಿಷ್ಕ ಹೋಟ್ಲ್ ಹತ್ರ ಮೋಹನ್ ಸರ್. ಸೊ ಇವರು ನನಗೆ ಬಿಟ್ಟಿರಲಿಲ್ಲ, ಇರ್ತಾ ಇರಲಿಲ್ಲ, ನಾನು ಇವ್ರನ್ನ ಬಿಟ್ಟಿರ್ತಾ ಇರಲಿಲ್ಲ. ಅದೇ ಒಂದು ರಿಲೇಷನ್, ಅದೇ ಒಂದು ಸಂಬಂಧ ಇಲ್ಲಿವರೆಗೂ ಈ ಸಿನಿಮಾ ಮಾಡೋವರೆಗೂ ಕರ್ಕೊಂಡ್ಬಂದಿದೆ. ಸರ್ ನಾನು ಆ್ಯಕ್ಚುಲಿ ಮಾಡ್ತಾ ಇರೋದು ನಮ್ಮ ಸ್ಟೀಲ್ದು ಕೆಲಸ ಇದೆ, ಸ್ಟೀಲ್ ಬಿಸ್ನೆಸ್ ಇದೆ. ಸ್ಟೀಲ್ದು ಎಲ್ಲ TMT bars ಎಲ್ಲ ಬರುತ್ತಲ್ವ, TMT ಕಂಬಿ ಎಲ್ಲ ಬರುತ್ತಲ್ಲ ಅದು. ಊರು ಬೆಳಗಾವಿ ಸರ್, ಬೆಳಗಾವಿಲೇ ಸರ್. ಇದು ನಾವು ತುಂಬ ಕಡಿಮೆದಲ್ಲಿ ಮಾಡಿದ್ದೀವಿ, ಲೋ ಬಜೆಟಲ್ಲಿ ಮಾಡಿದ್ದೀವಿ. <laughs> ಫಿಗರ್ ಇಷ್ಟೇ ಅಂತ ಹೇಳೋಕ್ಕಾಗಲ್ಲ, ಅಂದರೆ ಲೋ ಬಜೆಟಲ್ಲಿ ಮಾಡಿದ್ದೀವಿ ಸರ್, ನಮ್ಮ ಅನುಕೂಲಕ್ಕೆ ತಕ್ಕಂಗೆ ಮಾಡಿದ್ದೀವಿ. ಸೊ ಈಗ ಯಾವ ಥರ ತಗೋತಾರೆ ನೀವು ಸಿನಿಮಾದವರು, ಮಾಧ್ಯಮದವರು, ಒಳ್ಳೆಯದನ್ನು ಕೆಟ್ಟದ್ದನ್ನು ಜನರ ಮುಂದೆ ಇಡ್ತೀರಾ. ಹಾಗೇನೆ ನಾವು ಸಿನಿಮಾ ಒಳ್ಳೆ ರೀತಿಯಿಂದ ಮಾಡಿದ್ದೀವಿ. ನಿಮ್ಗಳ ಸಹಾಯ, ಸಹಕಾರ, ಪ್ರೀತಿ ಹೀಗೆ ಇರಬೇಕು ನಿಮ್ಮ ಸರ್. ಹಾಂ, ನೋಡಿದ್ದೀನಿ ಸರ್, ಚೆನ್ನಾಗಿದೆ ಸರ್. ನನಗೆ ಒಂದ್ಸಲ ಖುಷಿ ಆಗುತ್ತೆ, ಯಾಕಂದರೆ ನನಗೆ ಫಸ್ಟ್ ಪಿಕ್ಚರ್ ಇದು, ಮೊದಲನೇ ಹೆಜ್ಜೆ. ನಾನೀಗಿನ್ನೂ ಸಿನಿಮಾದಲ್ಲಿ ಅಂಬೆಗಾಲು ಇಡ್ತಾ ಇದ್ದೀನಿ ಸಿನಿಮಾ ಇಂಡಸ್ಟ್ರಿಲಿ. ಫಸ್ಟ್ ಪಿಕ್ಚರು ಒಂದೆರಡು ದಿನ ನಾನು ಫಸ್ಟ್ ನನಗೆ ಕ್ಯಾಮ್ರಾ ಫೇಸ್ ಮಾಡಿದಾಗ ನಾನು ಭಯ ಪಟ್ಕೊಂಡೆ, ಸ್ವಲ್ಪ ಬೈಸ್ಕೊಂಡೆ. ಆಮೇಲೆ ಎರಡನೇ ಮೂರನೇ ದಿನದಿಂದ ಚೆನ್ನಾಗಿ ಮಾಡೋಕ್ಕೆ ಶುರು ಮಾಡಿದೆ. ಆಮೇಲೆ ನನಗೇನು ಈಗ ಏನು ನನಗೆ ಕ್ಯಾಮ್ರಾ ಚೆನ್ನಾಗಿ ಫೇಸ್ ಮಾಡ್ತೀನಿ, ಇನ್ನೊಂದು ಪ್ರಾಜೆಕ್ಟ್ ಮಾಡಿದ್ರೂ ಖುಷಿಯಾಗಿ ಮಾಡ್ತೀನಿ, ಕಾನ್ಫಿಡೆನ್ಸ್ಲಿ ಮಾಡ್ತೀನಿ, ಆತ್ಮವಿಶ್ವಾಸದಿಂದ ಮಾಡ್ತೀನಿ ಅಂತ ನನಗೊಂದು ಮನೋಭಾವನೆ ಬಂದಿದೆ ಅಷ್ಟೆ.
ಬಂದಿರೋಂಥ ಎಲ್ಲರೂ ಸಿನಿಮಾನ ಪ್ರೀತಿ ಮಾಡೋರು ಹಾಗೂ ಸ್ಟೇಜ್ ಮೇಲಿರುವಂಥ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರ. ಇದು ನನ್ನ ಮೊದಲನೇ ಸಿನಿಮಾ. ನನಗೆ ಅವಕಾಶ ಕೊಟ್ಟಂಥ ಮೋಹನ್ ಸರ್ಗೆ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಿನಿಮಾ ಶೂಟಿಂಗ್ ತುಂಬ ಚೆನ್ನಾಗಾಯಿತು. ಅಲ್ಲದೆ ನನಗೆ ನನ್ನ ಜೊತೆಯಲ್ಲಿ ನಾಯಕನಾಗಿ ಅಭಿನಯ ಮಾಡಿದಂಥ ಗಿರೀಶ್ ಅವರು ಕೂಡ ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ರು. ಶೂಟಿಂಗ್ ಓವರಾಲ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಎಲ್ಲರೂ ಸಿನಿಮಾನ ನೋಡಿ ನಮಗೆ ಇನ್ನಷ್ಟು ಪ್ರೋತ್ಸಾಹ ಕೊಟ್ಟರೆ ನಾವಿನ್ನೂ ಒಳ್ಳೆ ಒಳ್ಳೆ ಸಿನಿಮಾಗಳನ್ನ ಮಾಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much.
ಸ್ವಲ್ಪ ನಿಮ್ಮ ಜನ ನೋಡಿದ್ರೆ ಹೇಳೋಕ್ಕೆ ಮನಸ್ಸು ಬರ್ತಿಲ್ಲ. ಯಾಕೆಂದರೆ ಇಷ್ಟು ಜನ ಬಂದಿದ್ದೀರ ಅಂದರೆ ನನಗೇನು ನಂಬಿಕೆ ಇಲ್ಲ. ನಾವು ತಿಪ್ಪರಳ್ಳಿ ತಿಮ್ಮಣ್ಣ ಅಂದಮೇಲೆ ಏನೋ ಅನ್ಕೋ ಏನೋ ಅಂತಿದ್ದೆ, ನಿಮ್ಮನ್ನು ನೋಡಿಬಿಟ್ರೆ ನಮ್ಮ ಪ್ರೇಕ್ಷಕರು ನಮ್ಮ ಥಿಯೇಟ್ರು ಬರ್ತಾ ಇರ್ತದೆ ಅನ್ನಿಸ್ತದೆ ನನಗೆ. ನಾವು ಯಾಕೆಂದರೆ ಇನ್ನೂ ಗೆಸ್ಟ್ಗಳು ಬರಲಿಲ್ಲ. ಎಸ್.ಎ. ಗೋವಿಂದರಾಜ್ ಅವ್ರನ್ನ ಅಲ್ಲಿ ಅಣ್ಣವ್ರ ಮಗಳನ್ನ ಲಕ್ಷ್ಮಮ್ಮನ್ನ ಮನೆಗೆ ಹೋಗ್ಬಿಟ್ಟು ನಾವು ಇನ್ವೈಟ್ ಮಾಡೋದು. ಇವಾಗ ನಮ್ಮ ಇವರು ಗಿರೀಶ್ ಅವ್ರು ಕರ್ಕೊಂಡೋದೆ, ಬರ್ತೀನಿ ಅಂತ ಹೇಳಿದ್ರು. ಕಾರಣಾಂತರದಿಂದ ಅವ್ರ ಮಗವರು ಬರಬೇಕಾಯ್ತು, ಬರಲಿಲ್ಲ, ನಂಗೆ ಬೇಜಾರಾಗ್ತದೆ. ಮತ್ತು ನಮ್ಮ ವಿನೋದ್ ಸರ್ ಅವ್ರನ್ನ, ಲೀಲಾವತಿ ಅವ್ರನ್ನ ಭೇಟಿ ಮಾಡಿದೆ. ವಿನೋದ್ ಸರ್ನ, ಸರ್ ನಿಮಗೆ ತಿಪ್ಪರಳ್ಳಿ ತಿಮ್ಮಣ್ಣ ಡಾಕ್ಟ್ರು ಅಂತ ಒಂದು ಫಿಲಮ್ ಮಾಡಿದ್ದಾರೆ ಮೋಹನ್ ಅವರು, ಗಿರೀಶ್ ಅಂತ ಬೆಳಗಾಂನವರು, ಅವರೇ ಹೀರೋ ಅವರೇ ಪ್ರೊಡ್ಯೂಸರು, ದಯವಿಟ್ಟು ಬರಬೇಕು ಅಂತ ಹೇಳಿ ಅವರು ಹೇಳಿ ಅಂದರು. ಅವರು ಆಯಿತು ಹೇಳಿ ಅಂದರು. ಕಾರಣಾಂತರದಿಂದ ಅವರು ಮಡ್ರಾಸ್ನಾಗೆ ಇಲ್ಲಿ ಹಾಸ್ಪಿಟ್ಲ್ ಕಟ್ಸಿದ್ದಾರೆ, ಸಾರ್ವಜನಿಕರ ಹಾಸ್ಪಿಟ್ಲು, ಮತ್ತು ದನಿಂದ ಆಸ್ಪತ್ರೆ ಕಟ್ಸಿದ್ದಾರೆ, ಅಲ್ಲಿ ಕಟ್ಟಿಸ್ತಾ ಇದ್ದಾರೆ. ಅಲ್ಲಿ ಕೆಲಸದ ಮುಖಾಂತರ ನಾನು ಚೆನ್ನೈಗೆ ಹೋಗ್ತಾಯಿದ್ದೀನಿ ಕೃಷ್ಣಪ್ಪಾಜಿ, ಬೇಜಾರು ಮಾಡ್ಕೊಂಬಿಡಿ, ಟೈಮ್ ಇದ್ರೆ ಬರ್ತೀನಿ ಅಂದರು. ಅವರು ಬರಲಿಲ್ಲ. ಬಾಮ ಹರೀಶ್ ಅವ್ರಿಗೆ ಹೇಳಿದ್ದೆ, ಬಾಮ ಹರೀಶ್ ಅವರು ಬರಲಿಲ್ಲ. ಇದು ನ್ಯಾಯಬೆಲೆ ಅಂಗಡಿ ಒಳಗೆ ಅಂತ ಒಂದು ಫಿಲಮ್ ಆಯಿತು. ಆ ಫಿಲಮ್ನಾಗ ಹಾಕಿ ಮಾಡಬೇಕಾದ್ರೆ ಕುಮಾರ್ ಬಂಗಾರಪ್ಪವ್ರಿಗೆ ಹೇಳಿದೆ, ಸರ್ ಹಿಂಗೆ ನಮ್ಮದು ಒಂದು ತಿಪ್ಪರಳ್ಳಿ ತಿಮ್ಮಣ್ಣ ಅಂತ ಒಂದು ಫಿಲಮ್ ಮಾಡಿದ್ವಿ, ದಯವಿಟ್ಟು ಬರಬೇಕು ಅಂತ ಹೇಳಿದೆ. ಬಾಮ ಹರೀಶ್ ಅವ್ರಿಗೆ ಹೇಳಿದೆ, ಚೆಲುವ ಮೂರ್ತಿ ಅಂತ ಅವ್ರಿಗೂ ಹೇಳಿದೆ, ಬರ್ತೀನಿ ಅಂದರು. ಈ ಪತ್ರಿಕೆಯಲ್ಲಿ ಎಸ್.ಎ. ಗೋವಿಂದರಾಜ್ ಅವರು ಲಕ್ಷ್ಮಮ್ಮವ್ರದ್ದು ಬಿಟ್ಟರೆ ಯಾರ್ದು ಹೆಸ್ರಾಕಿಲ್ಲ. ಕಾರಣಾಂತರದಿಂದ ಅವ್ರು ಬರಲಿಲ್ಲ. ನಂದು ಹೆಸರು ಬಿಟ್ಟೋಗಿತ್ತು, ಕಾರಣಾಂತರಿಂದ ಯಾಕೆ ಅಂತ ಗೊತ್ತಿಲ್ಲ. ನಾನು ಹೆಸ್ರಾಕಿರೋದಕ್ಕೆ ಮತ್ತೆ ಹೆಸ್ರಾಕಿದ್ರು, ಅದಕ್ಕೆ ಬಂದಿದ್ದೀನಿ. ಧನ್ಯವಾದಗಳು. ಫಿಲಮ್ ಕಾಮಿಡಿ ಫಿಲಮು, ದಯವಿಟ್ಟು ಎಲ್ಲರೂ ಬಂದು ನೋಡಿ ಈ ಚಿತ್ರವನ್ನು ಆಶೀರ್ವದಿಸಬೇಕು. ಮತ್ತು ನಮ್ಮ ಮೋಹನ್ ಅವರು 45 ವರ್ಷದ ಸ್ನೇಹಿತರು. ಅದಕ್ಕಿಂತ ಮುಂಚಿತವಾಗಿ ನಮ್ಮ ರಮಾನಂದ್ ಅವರು ಇದ್ದಾರೆ. ಅವರು ಒಂದು ಸತಿ ನಾನು ಬಸ್ಸು ಹೋಗ್ಬೇಕಾದ್ರೆ ಆ ಬಸ್ನೊಳಗೆ ಒಬ್ಬ ಡ್ರೈವರ್ ಕೇಳ್ದ, ಓಯ್ ಎಲ್ಲ ಹೊರಟೆ ಅಂದ. ಏ ಅಣ್ಣವ್ರ ಪಿಕ್ಚರ್ ಶೂಟಿಂಗ್ ನಡೀತಿದೆ ಭಾಗ್ಯದ ಲಕ್ಷ್ಮೀ ಬರಮ್ಮ ಸದಾಶಿವನಗರದಲ್ಲಿ ಅಂದೆ. ಹಾಂ ನೋಡಿಸ್ತೀಯಾ ಅಣ್ಣವ್ರನ್ನಂದ, ತಾಕತ್ತಿದ್ಯಾ ಅಂದ. ಬಾ ತಾಕತ್ತು ನೋಡಿಸ್ತೀನಿ ಅಂದೆ. ಕೇಳಿ ನಮ್ಮ ರಮಾನಂದ್ ಅವ್ರು ಹೇಳ್ತಾರೆ ಏನಾಯ್ತು ಅಂತ ಘಟನೆ ಅವ್ರು ಹೇಳಿ.
ಇಲ್ಲ, ಇಲ್ಲಿ ಈ ಸಂದರ್ಭದಲ್ಲಿ ಇಲ್ಲಿ ಮಾತಾಡೋದು ಬೇಡ ಅದು. ಯಾಕೆಂತಂದರೆ ಈ ಸಣ್ಣ ವಿಚಾರ ಅಂತಂದರೆ KSRTC ಬಸ್ಸಲ್ಲಿ, BMTC ಬಸ್ಸಲ್ಲಿ ರಾಜ್ಕುಮಾರ್ ಒಳಗಡೆ ಇಬ್ಬರು ಕೂತು ರಾಜ್ಕುಮಾರ್ ಅವ್ರನ್ನ ತೋರಿಸ್ತೀರಾ ಅಂತ ಕೇಳಿದ್ರು. ಹ್ಞೂ ಅಂತ ಹೇಳ್ದ. ನಮ್ಮಿಬ್ಬರನ್ನೇ ಒಂದು ಬಸ್ಸಲ್ಲಿ ಕರ್ಕೊಂಡೋಗಿ 17ನೇ ಕ್ರಾಸು ರಾಜಶೇಖರ್ ಮೂರ್ತಿ ಅವ್ರ ಮನೆ ಹತ್ರ ಶೂಟಿಂಗ್ ನಡೀತಿತ್ತು, ನಂಜುಂಡಿ ಕಲ್ಯಾಣಿ. ಅಲ್ಲಿ ನಿಲ್ಲಿಸ್ಬಿಟ್ಟ ಬಸ್ಸನ್ನು. ಬಸ್ ಯಾರಿಗೂ ಹೇಳಿಲ್ಲ, ಕರ್ಕೊಂಡು ಬಂದು ನಮ್ಮನ್ನೆಲ್ಲ ಅಲ್ಲಿ ಪರಿಚಯ ಮಾಡಿಕೊಟ್ರು. ಆಮೇಲೆ ಇವರು ರಾಜ್ಕುಮಾರ್ ಅವ್ರನ್ನ ಇವ್ರನ್ನೆಲ್ಲ ಪರಿಚಯ ಮಾಡಿಕೊಟ್ರು. ಇದು ಸನ್ನಿವೇಶ.
ರಾಜ್ಕುಮಾರ್ ಅವ್ರಿಗೆ ನಮ್ಮ ಮುಂಚಿತವಾಗಿ ಪರಿಚಯ ಮಾಡಿಸ್ಕೊಡುತ್ತೆ ಮೊದಲು ಉದಯ್ ಕುಮಾರ್ ಅವ್ರನ್ನ ಕರ್ಕೊಂಡು ಪರಿಚಯ ಮಾಡ್ತಿದ್ದೀನಿ. ಉದಯ ಕಲಾನಿಕೇತನ ಒಳಗೆ ಕೆಲಸ ಕೊಡ್ತಿದ್ದೀನಿ. ರಾಮಾನಂದರು ಎಲ್ಲೂ ಮೀಡಿಯಾ ಮುಂದೆ ಹೇಳಲ್ಲ, ನಾನು ಹೇಳ್ತೀನಿ. ನಾನು 1976ನೇ ಇಸ್ವಿಗೆ ಚಿತ್ರರಂಗಕ್ಕೆ ಬಂದು ನಾನು ಕಲ್ಯಾಣ್ ಕುಮಾರು ಭಾರತಿ ಅವರು ಹೀರೋ ಆಗಿದ್ರು ಆ ಟೈಮ್ನಾಗೆ. MGR ನೋಡಿದ್ದೀನಿ, NTR ನೋಡಿದ್ದೀನಿ, NS Rao ನೋಡಿದ್ದೀನಿ. ನಾನು ಕಂಟಿನ್ಯೂ ಸ್ಟುಡಿಯೋದಲ್ಲಿ ಕ್ವಾಲಿಟಿ ಲ್ಯಾಬ್ನ ಕೆಲಸ ಮಾಡ್ತಿದ್ದೆ, ಕೆಲಸ ಸಿಕ್ಕಲಿಲ್ಲ. ತಾಂಡ ರಂಜಿ ಸ್ಟುಡಿಯೋ ದಾದರ್ ಸಾಂಗ್ ಟ್ರಾನ್ಸ್ಫರ್ ಮಾಡಿದ್ರು. ಅಲ್ಲಿ ಮುಗಿಸ್ಕೊಂಡು ಬಂದು ಚಿತ್ರರಂಗದಲ್ಲಿ ಮೊದಲನೇ ಚಿತ್ರ ಮಂಕುತಿಮ್ಮ ನನ್ನ ಕರ್ಕೊಂಡು ಹೋಗಿದ್ದರು ಇಂದಿರಾ ಜಾರ್ಜ್ ಅಂತ. ಆಮೇಲೆ ಲೀಲಾವತಿ ಅಂಬರ ಪರಿಚಯ ಆಯಿತು. ಲೀಲಾವತಿ ಅಂಬರು ನನಗೆ 40 ವರ್ಷ ಸಾಕಿದರೆ. ನಮ್ಮ ಯಜಮಾನಮ್ಮ ಬಂದಿದ್ದಾರೆ, ನಮ್ಮ ಅಣ್ಣ ಬಸವನವರು ನರಸಿಂಹಯ್ಯ ಶೆಟ್ಟಿ ಅಂತ ಎಲ್ಲೇ ಕೂತಿದ್ದಾರೆ, ಎಲ್ಲ ಕೇಳಿಸ್ಕೊಂತಿದ್ದಾರೆ. ಅವ್ರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರ. ನನಗೆ ಅವಕಾಶ ಕೊಟ್ಟಂಥ ನಮ್ಮ ಹೀರೋಗಳಿಗೆ ಮತ್ತು ಮೋಹನ್ ಅವರಿಗೆ ನನ್ನ ಸಾಷ್ಟಾಂಗ ನಮಸ್ತೀನಿ, ನಮಸ್ಕಾರ.
ಬೆಳಗಾವಿಯಿಂದ ನನಗೆ ಒಂದು ಸಿನಿಮಾ ಮಾಡಬೇಕಂತ ತುಂಬ ದಿನದ ಒಂದು ಕನಸಿತ್ತು. ನನ್ನ ಮತ್ತು ನಿರ್ದೇಶಕರು ಭೇಟಿಯಾಗಿದ್ದು ಗಾಂಧಿನಗರದಲ್ಲಿ 25 ವರ್ಷದ ಹಿಂದೆ. ಆವಾಗ ನಾನು ಇನ್ನೂ ಚಿಕ್ಕವನಿದ್ದು. ಏ ನೀನು ಇನ್ನೂ ಸ್ವಲ್ಪ ದೊಡ್ಡವನಾಗಿ ಬಾ, ಆಮೇಲೆ ನಿನ್ನನ್ನೇ ಹೀರೋ ಮಾಡ್ತೀನಿ ಅಂತಂದಿದ್ರು. ಆವಾಗ 25 ವರ್ಷದ ಹಿಂದೆ. ನಾನು ಹೌದು, ನನಗೆ ನೀವು ಹೀರೋ ಮಾಡಿದ್ರೆ ನಿಮಗೆ ನಾನು ಡೈರೆಕ್ಷನ್ ಕೊಡ್ತೀನಿ ಅಂದಿದ್ದೆ. ಅದು ಇವತ್ತು ನೆರವೇರ್ತು. ಸೊ ಅಂದ್ರೆ ನಮ್ಮಿಬ್ಬರದ್ದು ಸಂಬಂಧ 25 ವರ್ಷದ್ದು. ನಾವಿಬ್ಬರು ಒಂಥರ ಫ್ರೆಂಡ್ ಆಗಿದ್ದೀವಿ, ಎಲ್ಲ ರಿಲೇಷನ್ ನಮ್ಮ ಹತ್ರ ಇದೆ. ಸೊ ನಿಮಗೆಲ್ಲ ಮುಖ್ಯವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ, ನೀವೆಲ್ಲ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಸಿನಿಮಾನ ನೋಡ್ತಾ ಇರಿ, ನಂದು ಇದು ಹೊಸ ಪ್ರಯತ್ನ. ಏನಾದರೂ ಇಲ್ಲಿ ತಪ್ಪು ಕಂಡು ಬಂದರೆ ನೀವು ಸಮರ್ಥಿಸ್ಕೊಂಡು ಮುಂದೆ ನಾವು ಇನ್ನೂ ಈ ಸಿನಿಮಾ ರಂಗದಲ್ಲಿ ಬೆಳಿಬೇಕು ಅಂತ ಆಸೆ ಇದೆ. ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ಮನೋಭಾವನೆ ಹೀಗೆ ಇರಲಿ. ನನ್ನನ್ನು ಇಲ್ಲಿ ಸಿನಿಮಾದಲ್ಲಿ ಒಂದು ಚಾನ್ಸ್ ಹೀರೋ ಆಗಿ ಮಾಡಿದ್ದಾರೆ ಇವರು ಡೈರೆಕ್ಟ್ರು, ಇವ್ರಿಗೂ ಒಳ್ಳೇದಾಗಲಿ, ನಿಮಗೆಲ್ಲ ಒಳ್ಳೇದಾಗಲಿ ಅಂತ. ಆಮೇಲೆ ಬಂದ ಅತಿಥಿಗಳಿಗೆ ಮುಖ್ಯವಾಗಿ ನಾನು ಸುಸ್ವಾಗತ ಹೇಳಿಲ್ಲ, ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರೆಲ್ಲ ಬಂದಿದ್ದಾರೆ ಒತ್ತು ಕೊಟ್ಟು ಈ ಸಿನಿಮಾ ಫಂಕ್ಷನ್ಗೆ, ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ಮಾಧ್ಯಮ ಮಿತ್ರರಿಗೆಲ್ಲ ನನ್ನ ಒಂದು ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಸಿನಿಮಾನ ನೋಡಿ, ಆಮೇಲೆ ನಾವು ಒಂದು ಸಿನಿಮಾ ನೋಡಿದ್ರೆ ಥಿಯೇಟರಿಂದ ಹೊರಗಡೆ ಬಂದ ತಕ್ಷಣ ಎರಡು ಕಮೆಂಟ್ಸ್ ಕೊಡ್ತೀವಿ, ಒಂದು ಚೆನ್ನಾಗಿದೆ, ಚೆನ್ನಾಗಿಲ್ಲ. ಬಟ್ ಆ ಸಿನಿಮಾ ಮಾಡಬೇಕು ಅಂದರೆ ಪ್ರೀ ಪ್ರೊಡಕ್ಷನು, ಪೋಸ್ಟ್ ಪ್ರೊಡಕ್ಷನ್ಸ್ ಎಷ್ಟು ಕಷ್ಟ ಇದೆ ಅಂತ ನಾನು ಸಿನಿಮಾ ಮಾಡಿದಾಗ ಗೊತ್ತಾಯಿತು. ಎಷ್ಟೆಲ್ಲ ಕಮಿಟ್ಮೆಂಟ್ಸ್ ಇದೆ, ಎಷ್ಟೆಲ್ಲ ಪ್ರಿಪ್ರೇಷನ್ಸ್ ಇದೆ, ಎಷ್ಟೆಲ್ಲ ರೆಡಿ ಮಾಡ್ಕೋಬೇಕು, ಲೊಕೇಶನ್ ಆಗಲಿ, ಆರ್ಟಿಸ್ಟ್ ಆಗಲಿ, ಕಾಸ್ಟ್ಯೂಮ್ಸ್ ಆಗಲಿ, ಈಚ್ ಆ್ಯಂಡ್ ಎವ್ರಿ ಎಷ್ಟೊಂದು ಕಷ್ಟ ಇದೆ ಅಂತ ನಾನು ಸಿನಿಮಾ ಮಾಡಿದಾಗ ಗೊತ್ತಾಯಿತು. ಯಾವ ಸಿನಿಮಾ ಮಾಡಿದಾಗ ಸುಲಭ ಇಲ್ಲ ಅಂತ. ಸೊ ಕಷ್ಟಪಟ್ಟು ಸಿನಿಮಾ ಮಾಡ್ತೀವಿ. ಚಲನಚಿತ್ರಗಳನ್ನು ಥಿಯೇಟ್ರಲ್ಲಿ ನೋಡಿ ಕನ್ನಡ ಚಿತ್ರರಂಗನ ಬೆಳೆಸಿ, ನಾವು ಹೊಸಬರು ಬರ್ತಾ ಇದ್ದೀವಿ, ನಮ್ಮನ್ನು ಬೆಳೆಸಿ, ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ಮನೋಭಾವನೆ ಹೀಗೆ ಇರಲಿ ಅಂತ ಕೇಳ್ಕೊಳ್ತೇನೆ. ಧನ್ಯವಾದಗಳು.
ರಾಮಮೂರ್ತಿ ಅವರು ಕೊಡ್ತಾ ಬಂದಿದ್ದಾರೆ. ಇವಾಗಲೂ ಅವರು ನ್ಯಾಯಬೆಲೆ ಅಂಗಡಿ ಒಳಗೆ ಒಳ್ಳೆಯ ಪಾತ್ರ ಕೊಟ್ಟಿದ್ದಾರೆ. ಕುಮಾರ ಬಂಗಾರಪ್ಪ, ರಾಜಣ್ಣವ್ರ ಜೊತೆಲಿ ಮತ್ತು ರಮಣ್ಣದವ್ರ ಜೊತೆ ಸೇರಿ ನನಗೆ ಒಳ್ಳೆಯ ಅವಕಾಶ ಕೊಡ್ತಾರೆ. ಈ ತಿಪ್ಪರಳ್ಳಿ ತಿಮ್ಮಣ್ಣ ಡಾಕ್ಟ್ರು ಮಾಡಿದ ಮೇಲೆ ನನಗೆ ಹಲವಾರು ಚಿತ್ರಗಳು ಬಂತು ನನಗೆ. ನಾನು ಇನ್ನೊಂದು ಸುಜಿನ್ ಲೋಕೇಶ್ ಅವರಲ್ಲಿ ನಾನು ಕೇಳೋದಿಷ್ಟೇ, ಕಾಮಿಡಿ ಕಿಲಾಡಿಗಳು, ಮಹಾಭಾರತ, ಮಜಾ ಭಾರತ ಒಳಗೆ ಹೊಸ ಕಲಾವಿದರನ್ನೆಲ್ಲ ಕರ್ಕೊಂಬಂದು ಆ್ಯಕ್ಟಿಂಗ್ ಕೊಡ್ತಾ ಇದ್ದೀರಿ. ನಮ್ಮ ಪೋಷಕ ಕಲಾವಿದರು ಈ ಅವಕಾಶ ಸಿಗ್ತಿಲ್ಲ. ನಮ್ಮ ಪೋಷಕ ಕಲಾವಿದರು ಭಾಳ ಕಷ್ಟ ಆಗ್ಬಿಟ್ಟಿದೆ. ಅವ್ರಿಗೆಲ್ಲ ಕೊಟ್ಟು ನಿಮ್ಮ ಜೊತೆಲಿ ಹೊಸ ಕಲಾವಿದರ ಜೊತೆಲಿ ಬೆಳೆಸಿ ಅಂತ ಕೇಳ್ಕೊತೀನಿ. ಪೋಷಕ ಕಲಾವಿದರು ಕೆಲಸ ಇಲ್ಲ, ಕಾರ್ಯ ಇಲ್ಲ, ಕೊರೋನಾ ಬಂದಾಗ್ಲಿಂದ ಅವಕಾಶನೇ ಸಿಗ್ತಾಯಿಲ್ಲ. ಹೊಸ ಕಲಾವಿದರಿಗೆಲ್ಲ ಅವಕಾಶ ಕೊಡ್ತಾಯಿದ್ದಾರೆ, ಪೋಷಕ ಕಲಾವಿದರು ಕೊಡಬೇಕು ಅಂತ ಕೇಳ್ಕೊತೀನಿ. ನೋಡಿ, ಬ್ರಹ್ಮ ವಿಷ್ಣು ಮಹೇಶ್ವರ ಅಣ್ಣ ಡಾಕ್ಟರ್ ರಾಜ್ಕುಮಾರು, ಅಂಬರೀಷು, ಶಂಕರ್ನಾಗು, ವಿಷ್ಣು ಸರ್ ಎಲ್ಲ ಬ್ರಹ್ಮ ವಿಷ್ಣು ಮಹೇಶ್ವರ ಇದ್ದಂಗೆ. ಅವರು ಬುಡ, ನಾವು ಹಣ್ಣು ಕಾಯಿ ಎಲೆಗಳಿದ್ದಂಗೆ. ಅವರು ಕೆಳಗಡೆ ಬೆಳೆದವ್ರು ನಾವು. ಅವರಿಂದಲೇ ಚಿತ್ರರಂಗ ಹೊರಟೋಯ್ತು. ಇವು ಅಬ್ಬೆ ಪರಿ ಆಗ್ಬಿಟ್ಟಿದೆ ಚಿತ್ರರಂಗ. ಅಂಥ ವ್ಯಕ್ತಿಗಳು ಹುಟ್ಟಿ ಮತ್ತೊಮ್ಮೆ ಹುಟ್ಟಿ ಬರಲಿ, ಇನ್ನು ಚಿತ್ರರಂಗ ಬೆಳೀಲಿ, ಇನ್ನು ಮುಂದೆ ಆಗಲಿ. ನಾವು ಅವರು ನಾನು ಸ್ವರ್ಗಕ್ಕೆ ಹೋದಂಗೆ ನಾವು ಹೋಗೋಣ ಅಂತ ಕೇಳ್ಕೊತೀನಿ. ನಾನು ತಪ್ಪು ನೊಪ್ಪುಗಳಾಗಿದ್ದರೆ ನಿಮ್ಮಲ್ಲಿ ಕ್ಷಮೆ ಕೇಳ್ತೀನಿ.